ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಕಾಲದಲ್ಲಿ ಕಳೆಯದೆ ಕಾಲದ ಧ್ವನಿಯಾಗಬೇಕು ಬರಗೂರು. ಸಂಸ್ಕಾರ ಸಂಸ್ಕೃತಿ ಮುಖ್ಯ ಸದಾನಂದಗೌಡ. ಕಾಲದಲ್ಲಿ ಕಳೆಯದೆ ಕಾಲದ ಧ್ವನಿಯಾಗುವುದರ ಮೂಲಕ ಪ್ರಸ್ತುತ ಸನ್ನಿವೇಶಕ್ಕೆ ವೈಯಕ್ತಿಕ ವಿಷಾದಗಳನ್ನು ಸಾರ್ವತ್ರಿಕ ವಿಷಾದಗಳನ್ನಾಗಿಸಿಕೊಂಡು ಅತ್ಯುತ್ತಮ ಕವನಗಳ ಸಂಕಲನ ಹೊರತಂದಿರುವುದು ಅತ್ಯುತ್ತಮವಾದದ್ದು ಎಂದು ಸಾಂಸ್ಕೃತಿಕ ಚಿಂತಕ ಬರಹಗಾರ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅಭಿಪ್ರಾಯಪಟ್ಟರು. ಡಿ ಬಿ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆ ಅವರ ವಿಷಾದಗಾಥೆ ಕವಿತೆಗಳ ಸಂಕಲನ ಲೋಕಾರ್ಪಣೆಗೊಳಿಸಿ ಮಾತನಾಡುತ್ತಿದ್ದ ಬರಗೂರು ರಾಮಚಂದ್ರಪ್ಪ, ವೈಯಕ್ತಿಕ ವಿಷಾದ ಸಾರ್ವತ್ರಿಕ ವಿಷಾದ ಎನ್ನುವ ಬೇರೆ ಬೇರೆ ಪ್ರಾಕಾರಗಳು ಇಲ್ಲ ಎಂದು ಹೇಳಿ ಹಲವು ವಿಷಯಗಳನ್ನು ತೆರೆದಿಟ್ಟರು.
ಇಲ್ಲಿ ನೆರೆದಿರುವ ಎಲ್ಲ ಸಾಹಿತ್ಯಾಸಕ್ತರೇ, ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರ ವಿಷಾದಗಾಥೆ ಕೃತಿಯ ಬಿಡುಗಡೆ ವಿಶೇಷವಾಗಿದೆ ಅನ್ನೋದನ್ನು ನೀವೇ ನೋಡಿದ್ದೀರಿ. ಒಂದು ರೀತಿ ಮೆರವಣಿಗೆಯಲ್ಲಿ ಬಂದು ವಿಷಾದದ ಮೆರವಣಿಗೆಯ ಮುಖಾಂತರವಾಗಿ ಸಹ ಈ ಕೃತಿಯ ಬಿಡುಗಡೆಯಾಗಿದೆ. ಮಲ್ಲಿಕಾರ್ಜುನ ಸ್ವಾಮಿ ಬಹಳ ಕ್ರಿಯಾಶೀಲವಾದ ವ್ಯಕ್ತಿ. ತಮ್ಮ ಮನೆಯನ್ನೇ ಒಂದು ರಂಗಮಂದಿರವಾಗಿ ಮಾಡಿಕೊಂಡು ನಾಟಕಗಳನ್ನು ಆಡಿಸ್ತಾ, ನಾಟಕಗಳನ್ನು ಆಡ್ತಾ, ಚಿಂತನಗೋಷ್ಠಿಗಳನ್ನು ಏರ್ಪಡಿಸ್ತಾ, ಹೀಗೆ ಸದಾ ಚಟುವಟಿಕೆಯಿಂದ ಇರತಕ್ಕಂತಹ ಒಬ್ಬ ವ್ಯಕ್ತಿ. ಒಬ್ಬ ಜೀವನದಲ್ಲಿ ಬಂದಂತಹ ದುರಂತಗಳನ್ನು ಹೇಗೆ ಜಯಿಸಬಹುದು ಅನ್ನೋದಕ್ಕೆ ನನಗೆ ಮಲ್ಲಿಕಾರ್ಜುನ ಸ್ವಾಮಿ ಒಂದು ಸಂಖ್ಯೆ. ಅವರು ಆಯ್ಕೆ ಮಾಡಿಕೊಂಡದ್ದು ಸದಾ ಕ್ರಿಯಾಶೀಲತೆ. ಅಂಥ ಕ್ರಿಯಾಶೀಲ ವ್ಯಕ್ತಿಯು ಪ್ರಯೋಗಶೀಲರು ಆಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರ ಈ ಕೃತಿಯನ್ನು ನಾನು ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ. ಬಿಡುಗಡೆ ಮಾಡಿರೋದಕ್ಕೆ ನನಗೆ ಸಂತೋಷನೂ ಆಗಿದೆ. ಈ ವಿಷಾದ ಗಾಥೆ ಗಾಥೆ ಅನ್ನೋದ್ರ ಬಗೆಗೆ ಅವರು ವಿವರಣೆಯನ್ನು ಅವರು ಕೃತಿಯಲ್ಲಿ ಕೊಟ್ಟಿದ್ದಾರೆ. ನನಗೆ ತಕ್ಷಣ ನೆನಪು ಬಂದದ್ದು ಸುಮಾರು ವರ್ಷಗಳ ಹಿಂದೆ ತುಮಕೂರಿನಲ್ಲಿದ್ದ ವಿ ಚಿಕ್ಕವೀರಯ್ಯನವರು, ವಿಚಿ ಅಂತ ಕವಿಗಳ ಹೆಸರನ್ನು ನೀವು ಕೇಳಿರ್ತೀರಿ ಅಂದ್ಕೊಂಡಿದ್ದೇನೆ. ಅವ್ರದ್ದೊಂದು ವಿಷಾದ ನಕ್ಷೆ ಅಂತ ಒಂದು ಕವಿತೆ ಬಂದಿತ್ತು. ಅದು ವಿಷಾದ ನಕ್ಷೆ, ಇದು ವಿಷಾದ ಗಾಥೆ. ಈ ವಿಷಾದಗಳು ಯಾಕೆ ಹುಟ್ಟುತ್ತವೆ ಏನು ಅನ್ನೋದೇ ಒಂದು ಪ್ರಶ್ನೆ ಇರುತ್ತೆ. ಆದರೆ ಯಾವುದೇ ಒಬ್ಬ ಕವಿ, ಮ್ಯಾಕ್ಸಿಮ್ ಗಾರ್ಕಿ ಅವರು ಹೇಳೋ ಪ್ರಕಾರ ಕಾಲದ ದನಿಯಾಗಬೇಕು ಅಂತ. ಕಾಲದ ದನಿಯಾಗೋದು ಅಂದ್ರೆ ಹೇಗೆ? ತನ್ನ ದೇಶದ, ತನ್ನ ವರ್ಗದ, ತನ್ನ ಕಣ್ಣಿನ, ತನ್ನ ಕಿವಿಯ, ತನ್ನ ಹೃದಯಕ್ಕೆ ಆಗುವಂತಹ ಪರಿಣಾಮಗಳಿದೆಯಲ್ಲ, ಅದನ್ನು ಒಬ್ಬ ಕವಿ ಧ್ವನಿಸ್ತಾ ಇರಬೇಕು. ಈ ಮುಖಾಂತರ ಒಂದು ಕಾಲದ ದನಿಯಾಗಬೇಕು ಅಂತ ಗಾರ್ಕಿಯವರು ಹೇಳಿದ್ದಾರೆ. ಅಂದರೆ ಒಬ್ಬ ಕವಿ ತನಗೆ ತಾನೇನೆ ತನ್ನಲ್ಲಿ ತನ್ಮಯನಾಗಿ ತನ್ನ ಒಳಗಡೆನೇ ಇರೋದಲ್ಲ. ಈ ಮ್ಯಾಕ್ಸ್ ಅಡರತ್ ಅಂತಕ್ಕಂಥ ಒಬ್ಬ ವಿಮರ್ಶಕ, ಒಬ್ಬ ಲೇಖಕ ಏಕಕಾಲಕ್ಕೆ ಏಕಕಾಲಕ್ಕೆ ಅವನು ಎಚ್ಚರವಾಗಿರಬೇಕು, ತನ್ಮಯತೆಯಿಂದಲೂ ಕೂಡಿರಬೇಕು ಅಂತ. ಜಾಗೃತಿ ಮತ್ತು ತನ್ಮಯತೆ ಎರಡನ್ನೂ ಏಕಕಾಲದಲ್ಲಿ ನಿರ್ವಹಿಸುವುದಿದೆಯಲ್ಲ, ಅದು ಎಲ್ಲ ಲೇಖಕರ, ಎಲ್ಲ ಕಲಾಕಾರರ ಒಂದು ಸವಾಲು ಸಹ ಹೌದು. ಹಾಗೆ ಅದನ್ನು ಮೀರುವ ಕೆಲಸ. ಗಾರ್ಕಿ ಹೇಳಿದಾಗೆ ಕಾಲದ ದನಿಯಾಗಬೇಕು ಅಂದರೆ ಕಾಲದಲ್ಲಿ ಕಳೆದೋಗ್ಬೇಕು ಅಂತ ಅಲ್ಲ. ನನ್ನ ಗ್ರಹಿಕೆ ಏನು ಅಂದರೆ, ಕಾಲದೊಳಗಿದ್ದು ಕಾಲವನ್ನು ಮೀರುವುದು ಒಬ್ಬ ಉತ್ತಮ ಕವಿಯ ಗುಣಲಕ್ಷಣ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವನು ಕಾಲದಲ್ಲಿ ಇರಬೇಕಾಗಿರುತ್ತೆ, ಆದರೆ ಕಾಲದಲ್ಲಿ ಕಳೆದೋಗಬಾರ್ದು. ಕಾಲದಲ್ಲಿ ಕಳೆದು ಹೋಗದೆ ಕಾಲವನ್ನು ಅರ್ಥ ಮಾಡ್ಕೊಳ್ತಾ, ಕಾಲದ ಕೆಡುಕುಗಳನ್ನು ನೀಗಿಕೊಳ್ತಾ, ಭವಿಷ್ಯದ ಒಳಿತನ್ನು ಒಳಗೊಳ್ತಾ, ಹೀಗೆ ಕಾಲದೊಳಗಿದ್ದು ಕಾಲವನ್ನು ಮೀರ್ತಕ್ಕಂಥವನಿರ್ತಾನಲ್ಲ, ಅವನು ಒಬ್ಬ ಉತ್ತಮ ಕಲಾಕಾರನೂ ಹೌದು, ಒಬ್ಬ ಕವಿ ಹೌದು, ಅಥವಾ ಒಬ್ಬ ಬೇರೆ ಲೇಖಕ ಅಂತಲೂ ಕರಿಬಹುದಾಗಿರುತ್ತೆ. ಸಾಮಾನ್ಯವಾಗಿ ಈ ವಿಷಾದ ಯಾಕೆ ಹುಟ್ಟುತ್ತೆ, ಈ ಪ್ರಶ್ನೆ ಇದೆ. ನಮ್ಮಲ್ಲಿ ಸಿಟ್ಟಿರುತ್ತೆ, ಆಕ್ರೋಶ ಇರುತ್ತೆ, ಸಂಕಟ ಇರುತ್ತೆ, ಇವೆಲ್ಲ ಇರುತ್ತವೆ. ಒಂದು ವಿಷಾದ ಹುಟ್ಟೋದು ವೈಯಕ್ತಿಕವೂ ಆಗಿರಬಹುದು, ಸಾಮಾಜಿಕವೂ ಆಗಿರಬಹುದು. ಹಾಗೆ ನೋಡಿದರೆ ನನಗೆ ಅನ್ಸೋದು ವೈಯಕ್ತಿಕ ಸಾಮಾಜಿಕ ಬೇರೆ ಬೇರೆ ಅಲ್ಲ. ಒಬ್ಬ ವ್ಯಕ್ತಿ ಸಮಾಜದ ಒಳಗಡೆ ಇದ್ದೇ ಇರ್ತಾನೆ, ಹಾಗೇನೆ ಸಮಾಜ ವ್ಯಕ್ತಿ ಒಳಗಡೆ ಒಂದು ಸಮಾಜ ಇರುತ್ತೆ. ಅಂದರೆ ಬಹಿರಂಗದಲ್ಲಿರುವ ಸಮಾಜ ಇದೆಯಲ್ಲ, ಅದು ಅಂತರಂಗಕ್ಕೆ ಬರುತ್ತೆ. ಅಂತರಂಗದ ಕುದಿತದಲ್ಲಿ, ಕುಲುಮೆಯಲ್ಲಿ ಅದು ಒಂದು ರೂಪವನ್ನು ಪಡೆಯುತ್ತೆ, ಆಮೇಲೆ ಹೊರಗಡೆ ಬರುತ್ತೆ. ಹೀಗೆ ಅಂತರಂಗ ಮತ್ತು ಬಹಿರಂಗಗಳ ಈ ಒಂದು ಅಂತರ್ಪ್ರಕ್ರಿಯೆ ಇದೆಯಲ್ಲ, ಇದರಿಂದಲೇ ಯಾವುದಾದ್ರೂ ಕಲೆ ಹುಟ್ಟತಕ್ಕಂಥದ್ದು ಅಥವಾ ಸಾಹಿತ್ಯ ಹುಟ್ಟತಕ್ಕಂಥದ್ದು. ಹಾಗಾಗಿ ವೈಯಕ್ತಿಕ
ಕವಿತೆಗಳ ಸಂಕಲನ ಕುರಿತು ಕವಿ ಹಾಗೂ ಕಾದಂಬರಿಕಾರ ಡಾಕ್ಟರ್ ರಾಜಶೇಖರ ಮಠಪತಿ ಮಾತನಾಡಿದರು.
ಅನುಭವಗಳನ್ನು ಆಧರಿಸಿದ ಅಂಕಣಗಳ ಒಂದು ಅಪರೂಪದ ಬರಹ ಮಹಾಮನೆಯವರ ಬುಡ್ಡಿ ದೀಪದ ಬೆಳಕು. ಅರ್ಪಣೆಯಾಗಿರ್ತಕ್ಕಂಥ ನಮ್ಮ ಈ ಸಂದರ್ಭದ ಅತ್ಯಂತ ಚಿಕ್ಕ ಹೊತ್ತಿಗೆ ಪೊಯೆಟ್ರಿ, ಕಲೆಕ್ಷನ್ ಪೊಯೆಟ್ರಿ. ಗಾರ್ಕಿಯ ಮಾತನ್ನ ಹೇಳ್ತಾ ಮಾತನ್ನ ಶುರು ಮಾಡಿದ ಬರಗೂರವರ ಸಾಲುಗಳನ್ನೇ ಮುಂದುವರಿಸಿಕೊಂಡು, ಚಿಂತನೆಯನ್ನೇ ಮುಂದುವರಿಸಿಕೊಂಡು ಹೇಳೋದಾದರೆ, ಅಮೇರಿಕಾ ದೇಶದ ಬಹಳ ದೊಡ್ಡ ನಾಟಕಕಾರ, ಲೇಖಕ ಹೆನ್ರಿ ಎ ಕಿಸಿಂಜರ್ ನೊಬೆಲ್ ಪ್ರಶಸ್ತಿಯನ್ನ ಪಡಿತಾ ಇರಬೇಕಾದ್ರೆ ಒಂದು ಮಹತ್ವದ ವಿಚಾರವನ್ನು ಹೇಳ್ದ.
The award that I am receiving today, ನಾನು ಇದನ್ನು ಅದು ಇದೆ. ಗುರುದೇವ್ ರವೀಂದ್ರನಾಥ್ ಟ್ಯಾಗೋರ್ಗೆ ಬಹಳ ದೊಡ್ಡ ಒಂದು ಪ್ರಾಕ್ಟೀಸ್, ಸಾಯಂಕಾಲ ದಿನಾಲು ಹೋಗಿ ಸೂರ್ಯಾಸ್ತವನ್ನು ನೋಡಿ ಬರಬೇಕು. ಒಂದು ದಿನ ಬರ್ತಿರ್ಬೇಕಾದ್ರೆ ಕಲ್ಕತ್ತೆಯ ರಸ್ತೆಯಲ್ಲಿ ನಾಯಿ ಒಂದು ಸತ್ತು ಬಿದ್ದಿತ್ತು. ತಕ್ಷಣವೇ ಅವರ ಸಾರಥಿ ಅಥವಾ ಚಾರೋಟ ನಡೆಸ್ತಕ್ಕಂಥವ್ರು ಹೇಳ್ತಾರೆ, ಗಾಡಿ ನಿಲ್ಸು, ನಾನು ನಿಲ್ತ್ಕೋಬೇಕು. ಟ್ಯಾಗೋರ್ ಕೆಳಗಡೆ ಹೋಗಿ ಎಷ್ಟೋ ಹೊತ್ತು ಸತ್ತು ಬಿದ್ದಿರುವ ನಾಯಿಯ ಎದುರುಗಡೆ ಕುಳಿತುಕೊಂಡಿರ್ತಾರೆ. ಆಮೇಲೆ ಬಂದ್ಮೇಲೆ ಕೇಳ್ತಾನೆ ಅವನು, ಏನನ್ನ ನೋಡಿದಿರಿ? ಬಹಳ ಚಂದದ ಉತ್ತರ ಟ್ಯಾಗೋರ್ ಕೊಡ್ತಾರೆ, I was witnessing death and I was talking with the death. ನಾನು ಸಾವನ್ನ ನೋಡುತ್ತಿದ್ದೆ ಮತ್ತು ಸಾವಿನೊಂದಿಗೆ ಮಾತನಾಡುತ್ತಿದ್ದೆ. ಬೌದ್ಧ ಗುರುವೊಬ್ಬನ ಹತ್ತಿರ ಶಿಷ್ಯ ಹೋದ. ಪ್ರಶ್ನೆ ಅವನದು ಬಹಳ ದೊಡ್ಡ ಹುಡುಕಾಟ, ಶತಮಾನಗಳ ದಶಕಗಳ ಹುಡುಕಾಟ. ಗುರು ಕೇಳಿದ, ಏನು ಪ್ರಶ್ನೆ? ಗುರುಗಳೇ, ನನಗೆ ನಾನು ಯಾರು ಅಂತ ಗೊತ್ತಾಗಬೇಕಾಗಿದೆ. ತಕ್ಷಣ ಗುರು ಎರಡು ಪೆಟ್ಟನ್ನು ಕೊಟ್ಟ. ಆವಾಗ ಶಿಷ್ಯ ಹೇಳ್ದ, ಓಹೋ ಸಾರಿ, ಈಗ ಗೊತ್ತಾಯ್ತು, ನಾನು ದೇಹ.
ಕವನ ಸಂಕಲನದ ಮುನ್ನುಡಿ ಬರೆದ ಖ್ಯಾತ ವಿಮರ್ಶಕ ಎಸ್ ದಿವಾಕರ್ ಮಾತನಾಡಿ, ಖ್ಯಾತ ಎಂದು ಹೇಳಿಕೊಳ್ಳುವವರ ಹಲವು ವಿಷಯಗಳು ಹಾಗೂ ಸನ್ಮಾನ ಕುರಿತಂತೆ ವಸ್ತುಸ್ಥಿತಿಯನ್ನು ವಿವರಿಸಿದರು. ಮುಜುಗರದಿಂದ ಸನ್ಮಾನ ಸ್ವೀಕರಿಸಿದ್ದಾಗಿ ಹೇಳಿದ ದಿವಾಕರ, ಇದೆಲ್ಲವೂ ನನಗೆ ಇಷ್ಟ ತರುವ ವಿಷಯವಲ್ಲ ಎಂದು ಹೇಳಿದರು.
ಬಹುಶಃ ಮುನ್ನುಡಿ ಬರೀತಾ ಹೋದರೆ ಎಲ್ಲರೂ ಈ ಥರ ಸನ್ಮಾನ ಮಾಡ್ತಾ ಹೋಗ್ಬೋದು ಅನ್ನೋ ಒಂದು ಹೆದರಿಕೆ ಕೂಡ ನನಗಿದೆ. ಇದು ಯಾವತ್ತೂ ನಾನು ಎಂದನ್ನೂ ಯಾರನ್ನೂ ಏನನ್ನೂ ಕೇಳಿದವನಲ್ಲ ಇವತ್ತಿನ ಜೀವನದಲ್ಲಿ, ಇದುವರೆಗಿನ ಜೀವನದಲ್ಲಿ. ಹೀಗೆ ಅಯಾಚಿತವಾಗಿ ಸನ್ಮಾನಗೊಳ್ಳೋದು ಇದೆಯಲ್ಲ, ತುಂಬ ಮುಜುಗರದ ಇದು ಅಂತ. ನಿಮಗೆ ನೀವು ಸರಿಯಾಗಿ ಗಮನಿಸಿದ್ರೋ ಇಲ್ವೋ ಅಂತಂದರೆ, ಅವರೆಲ್ಲ ಅದೇನು ಪೇಟ ಗೀಟ ಎಲ್ಲ ಹಾಕಿ ನಾನು ಒಂದು ಮುಜುಗರದ ಮುದ್ದೆಯಾಗಿ ಕೂತಿದ್ದೆ ಅಲ್ಲಿ. ನಾನಲ್ಲಿ ಕೂತೇ ಇರಲಿಲ್ಲ. ಇಲ್ಲಿ ನಿಜವಾಗ್ಲೂ ನಾನಾಗಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ತುಂಬ ಕಷ್ಟ ಅದು ನಿಜವಾಗ್ಲೂ ನನಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಈ ಖ್ಯಾತಿ ಇದ್ರ ಬಗ್ಗೆ ಎಲ್ಲ ನನಗೆ ಯಾವತ್ತೂ ನಾನು ತಲೆ ಕೆಡಿಸ್ಕೊಂಡಲ್ಲ, ನನಗೆ ಗೊತ್ತೂ ಇಲ್ಲ ಅದೆಲ್ಲ. ಈ ಖ್ಯಾತಿ ಕೂಡ ನೋಡಿ, ಇದು ಬಹಳ ವಿಚಿತ್ರ ಅಂತ. ಈ ಖ್ಯಾತಿ ಇದೆಯಲ್ಲ, ಅದು ಏನದು, ಅದು ಸ್ಥಳೀಯವಾದ ಖ್ಯಾತಿ, ರಾಷ್ಟ್ರೀಯವಾದ ಖ್ಯಾತಿ, ಅಂತಾರಾಷ್ಟ್ರೀಯ ಖ್ಯಾತಿ ಅಂತ ಬಹಳ ದೊಡ್ಡದು ಇವೆಲ್ಲ ಅಂತ. ಅಂತಾರಾಷ್ಟ್ರೀಯ ಅಂತಂದರೆ ಎಲ್ಲೋ ಅಮೇರಿಕದಲ್ಲಿ ನನ್ನ ಸ್ನೇಹಿತ ಒಬ್ಬ ಇದ್ದು ಅವನ ಮನೆಯಲ್ಲಿ ನಾನು ಹಾಡುಗಾರನಾದರೆ ಒಂದು ಹಾಡು ಹೇಳಿದರೆ ಅದು ಅಂತಾರಾಷ್ಟ್ರೀಯ ಖ್ಯಾತಿ.
ಹೀಗೆಲ್ಲ ಇದೆ ಅಂತ, ಇದು ಬಹಳ ಇದು ಅಂತ. ಇನ್ನೊಂದು ಈ ಏನದು ಈ ಬಹುಮಾನಗಳು ಮತ್ತು ಪ್ರಶಸ್ತಿಗಳು ಪಡೆಯೋದಿದೆಯಲ್ಲ, ಇದು ಕೂಡ ನನಗೆ ಬಹಳ ಆಶ್ಚರ್ಯ ಅನಿಸುತ್ತೆ ಅಂತ. ನಿಜಕ್ಕೂ ಈ ಪ್ರಶಸ್ತಿ ಪಡೆಯೋದ್ರಿಂದ ಏನು ಉಪಯೋಗ ಅಂತ ತುಂಬ ಸೂಕ್ಷ್ಮವಾಗಿ ನೋಡಿದ್ರೆ ಏನು ಅಂತ ಗೊತ್ತಿರೋದಿಲ್ಲ ಅಂತ. ಲಕ್ಷಾಂತರ ರೂಪಾಯಿ ಬಂದರೆ ಓಕೆ ಅನ್ಬೋದು, ಬಟ್ ಆದರೆ ಎಪ್ಪತ್ತು ವರ್ಷಗಳಲ್ಲಿ ನಾವು ಏನೋ ಒಂದು ಏನಾಗಬೇಕು, ಒಂದು ಸಣ್ಣ ಮನೆ ಕಟ್ಕೋಬೇಕು, ಕಟ್ಕೊಂಡಿರ್ತೀವಿ, ಮಕ್ಕಳಿಗೆ ಎಜುಕೇಷನ್ ಆಗಬೇಕು ಆಗಿರುತ್ತೆ, ಅವರೇನೋ ಕೆಲಸ ಆಗಿರುತ್ತೆ. ನಾವು ವೃದ್ಧಾಪ್ಯದಲ್ಲಿ ಸರಿ ಯಾರಿಗೂ ತೊಂದರೆ ಕೊಡದೆ ಸತ್ತೋಗೋಣ ಅನ್ನೋ ಸ್ಟೇಜಲ್ಲಿ ಇರುವಾಗ ಹಣದ್ದು ಅಂತ ದೊಡ್ಡ ಆಕರ್ಷಣೆ ಇರೋಲ್ಲ. ಕೊನೆಗೆ ಏನಪ್ಪ ಅಂತಂತಂದರೆ ನಮ್ಮ ಸುತ್ತಮುತ್ತಲೂ ಇರೋ ಜನರಲ್ಲಿ ಓ ಇವನೂ ಒಬ್ಬ ಅಂತ, ಇವನಿಗೂ ಒಂದು ಪ್ರಶಸ್ತಿ ಬಂತು, ಆದ್ರಿಂದ ನಮ್ಮ ಸುತ್ತಮುತ್ತಲ ಜನದಲ್ಲಿ ನನಗೆ ಪ್ರಶಸ್ತಿ ಬಂದರೆ ಅವರು ನನ್ನನ್ನು ಗುರುತಿಸ್ತಾರೆ ಅಂತ. ಬಹಳ ದೊಡ್ಡದಿದ್ದು ನೋಡಿ ಇದು ಅಂತ. ಒಂದು ಏರಿಯಾದಲ್ಲಿ, ನಮ್ಮ ಏರಿಯಾದಲ್ಲಿದ್ದು ಯಾರು ಪಕ್ಕ ಪಕ್ಕದ ಮನೆಯವರು ನಮ್ಗೆ ಗೊತ್ತಿರೋಲ್ಲ, ಯಾಕಂದರೆ ಬೆಂಗಳೂರು ನೋಡಿ ಅದು. ಆದ್ರಿಂದ ಅವ್ರು ಯಾರಾದರೂ ನಮ್ಮನ್ನು ಗುರುತಿಸಿದ್ರೆ ಯಾಕೆಂದ್ರೆ ಒಂದು ಅವಾರ್ಡ್ ಬಂದರೆ ಅಂತಂತ. ಇಷ್ಟು ಬಿಟ್ಟು ಇನ್ನೇನು ನನಗೆ ಗೊತ್ತಿಲ್ಲ ಈ ಅವಾರ್ಡುಗಳು, ಈ ಖ್ಯಾತಿ ಗೀತಿ ಇವೆಲ್ಲ ಅಂತ ಹೇಳಿ.
ಸಾಂಸ್ಕೃತಿಕ ಚಿಂತಕಿ ಹಾಗೂ ಪತ್ರಕರ್ತೆ ಡಾಕ್ಟರ್ ವಿಜಯ ಮಾತನಾಡಿ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನಿಯವರ ವ್ಯಕ್ತಿತ್ವ ಹಾಗೂ ಕವಿತೆ ಕುರಿತಂತೆ ಮಾತನಾಡಿದರು.
ಹುಡುಗ ಕವಿತೆ ಚೆನ್ನಾಗೇ ಬರೀತಿದ್ದವರು ಅವತ್ತಿನ ದಿನ ಸ್ವಲ್ಪ ತುಂಟತನದ ಕವಿತೆಯನ್ನು ಓದಿದರು. ನರಸಿಂಹಸ್ವಾಮಿಯವ್ರಿಗೆ ಸ್ವಲ್ಪ ಸಿಟ್ಟು ಬಂತವತ್ತು. ಆ ತುಂಟತನವನ್ನು ಅಲ್ಲಿಂದ ಆಚೆಗೆ ಬರೆದ ಎಲ್ಲ ಕವಿತೆಗಳಲ್ಲೂ ಆ ಮಟ್ಟದ ಅಲ್ಲದೆ ಹೋದರೂ ಸಹನೀಯವಾದ ತುಂಟತನ ಇತ್ತಾಯಿತ್ತು. ಕವಿಯಾಗಿಯೇ ಮೊದಲಿಂದ ಸಾರ್ವತ್ರಿಕಗೊಳಿಸುವ ನೆಲೆ ಇದೆಯಲ್ಲ, ಅದು ಬಹಳ ವಿಶೇಷ. ಅದು ಬಹಳ ಇಷ್ಟ ಆಗಿದ್ದು ನನಗೆ. ಯಾಕೆ ಅಂದರೆ ಈ ವಿಷಾದ ತನ್ನ ಕೋಣೆಗೆ ಮಾತ್ರ. ಧರ್ಮದ ಅಮಲು ಜಗ ಕುಡಿದು ಬಿಟ್ಟಿದೆ, ಅದು ಎಲ್ಲೆಲ್ಲೂ ವಿಷವ ಕಾರುತ್ತಿದೆ. ಬಿತ್ತತ್ತಲೂ ಇದ್ದಾರೆ ಚಿಗುರುತ್ತಿರುವ ಕುಡಿಗೆ ಮೇಲೂ ಎಲ್ಲಿರುವೆ ಬುದ್ಧ ಮರಳಿ ಬಾರು. ಅಷ್ಟೇ, ನಮ್ಮ ಎದುರಿಗೆ ಇರುವ ಈಗಿನ ಒಂದೇ ಒಂದು ಪರ್ಯಾಯ ಬುದ್ಧ, ಬಸವ, ಅಂಬೇಡ್ಕರ್ ಇಂಥವರನ್ನು ಜ್ಞಾಪಿಸ್ಕೊಳ್ಳೋದು, ಅವರ ಒಳ್ಳೆಯ ಮಾತುಗಳ ಮೂಲಕ ಆ ಮಟ್ಟಕ್ಕೆ ಇವತ್ತು ಬಂದು ನಿಂತಿರುವ ಹೊತ್ತಿನಲ್ಲಿ ನಾವು ನೋಯದೆ ನರಳದೆ ಇರೋಕ್ಕೆ ಸಾಧ್ಯನಾ ಅಂಥ ಒಂದು ಮಾತು ನಮ್ಮ ಮಹಾಮನಿಯವರ ಹೃದಯದಿಂದ ಬಂದಿದೆ.
ಜೊಲ್ಲಾಗಿ ನೋಡದಿರು ಒಲ್ಲೆ, ಎಲ್ಲವೂ ಬಟಾ ಬಯಲು, ಮತ್ತೆ ಮತ್ತೆಷ್ಟು ಬೆತ್ತಲಾಗಲಿ ಹೇಳು, ದೀಪ ಆರಿಸುವೆ, ಇನ್ನೂ ಬರುವವರು ಬಹಳಿದ್ದಾರೆ, ಅವರಿಗೂ ನನ್ನ ಈ ದೇಹ ದೇಹವ ಹರಿದು ಹಾಸಬೇಕು.
ಕರ್ನಾಟಕ ನಾಟಕ ಅಕಾಡೆಮಿ ಮಾಜಿ ಅಧ್ಯಕ್ಷ ರಂಗ ಸಂಘಟಕ ಶ್ರೀನಿವಾಸ್ ಜಿ ಕಪ್ಪಣ್ಣ ಕೃತಿಕಾರರ ಕುರಿತು ಅಭಿಪ್ರಾಯ ಹಂಚಿಕೊಂಡರು.
ಭಾಳ ವರ್ಷಗಳ ಪರಿಚಯನ ಸರ್? ಇಲ್ವಲ್ಲ? ಓ, ಇತ್ತೀಚೆಗೆ ಪರಿಚಯನ ಸರ್? ಇಲ್ವಲ್ಲ ಸರ್? ಮತ್ತೆ ಏನು ರೀ ಸಿದ್ಧಲಿಂಗ ಹೇಗೆ ಮಾತಾಡ್ತೀರಾ? ನಾನು ದೂರದರ್ಶನ ಮಾತಾಡೋದಾ ಇಲ್ವೋ ನೆನ್ನೆ? ಹೌದು. ಆ ಕೆ ಇ ಬಿ ಚೇರ್ಮನ್ ಮನೇಲಿ ಟಿ ವಿ ಇರುತ್ತಾ ಇಲ್ವೋ? ಅವ್ರು ನಾನು ಹೋಗಿದ ತಕ್ಷಣ ನೋಡ್ತಾರೆ, ನೀವೇ ಲೆಕ್ಚರ್ ಬನ್ನಿ ಸರ್ ಅಂತ ಕೈ ಕೊಡ್ತಾರೆ. ನಾನು ಮಾಡ್ರಿ ಕೆಲಸ ಅಂತೀನಿ, ಮಾಡ್ತಾರೆ ಅನ್ನ. ಇದು ಜೋಕಲ್ಲ, ಆದ ಪ್ರಸಂಗ. ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಟೆ. ಇಲ್ಲಿರುವ ಅನೇಕ ಸಾಹಿತ್ಯ ಸಾಹಿತಿಗಳಿಗೆ, ಸಾಹಿತ್ಯ ವಿಮರ್ಶಕರಿಗೆ ಒಂದು ದೊಡ್ಡ ಸಂದೇಹ ಇರುತ್ತೆ, ಎಲ್ಲ ಬಿಟ್ಟು ಕಪ್ಪಣ್ಣ ಯಾಕೆ ಬಂದ, ಈ ಸಾಹಿತ್ಯಕ್ಕೂ ಕಪ್ಪಣ್ಣಗೂ ಏನು ಸಂಬಂಧ ಅಂತ. ಒಪ್ಕೊಳ್ತೀನಿ, ಸಾಹಿತ್ಯಕ್ಕೂ ನನಗೂ ನೇರವಾಗಿ ಸಂಬಂಧ ಇಲ್ಲ, ಆದರೆ ಈ ಪ್ರಪಂಚದ ಎಲ್ಲ ಸಾಹಿತಿಗಳಿಗೂ ನನಗೂ ಸಂಪರ್ಕ ಇದೆ. ಹೇಗೆ ಅದೇನೋ ನೂರಿಪ್ಪತ್ತೆಂಟು ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಇದೆ. ರಾಮೇಗೌಡರು, ನನಗಿರುವ ಅನೇಕ ಐಡೆಂಟಿಫಿಕೇಷನ್ಸಲ್ಲಿ ಒಂದೇನು ಅಂತಂದರೆ, ಹಿರಿಯ ಸಾಹಿತಿಗಳು, ಹಿರಿಯ ಕಲಾವಿದರು ತೀರ್ಕೊಂಡಾಗ ಜ್ಞಾಪಿಸ್ಕೊಳ್ಳುವ ಒಂದು ಹೆಸರು ಕಪ್ಪಣ್ಣ ಅಂತಂದ್ಬಿಟ್ಟು. ಇದು ದುಃಖದಲ್ಲಿ ಹೇಳ್ಕೋಬೇಕೋ ಸಂತೋಷವಾಗಿ ಹೇಳ್ಕೋಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಂದರೆ ಹೇಗೆ ಅಂತಂದರೆ, ಪ್ರವೀಣ್ ಗೋಡ್ಖಿಂಡಿ ಮಣಿಪುರಿಂದ ಬೆಳಗ್ಗೆ ಆರು ಗಂಟೆಗೆ ಫೋನ್ ಮಾಡ್ತಾರೆ. ಅವ್ರ ಮತ ಧರ್ಮ ಬೇರೆ, ನನ್ನ ಮತ ನನ್ನ ಧರ್ಮ ಬೇರೆ, ನಂದಂತೂ ರಂಗಭೂಮಿ ಧರ್ಮ, ಅದ್ರ ಬಗ್ಗೆ ನಿಮಗೆ ಯೋಚನೆ ಮಾಡಬೇಕಾಗಿಲ್ಲ. ಅಪ್ಪ ಸತ್ತೋದ್ರು, ನಾನು ಬರೋಕ್ಕಾಗಲ್ಲ, ಸ್ವಲ್ಪ ವ್ಯವಸ್ಥೆ ಮಾಡಿ ಅಂತ. ಎಲ್ಲಿ ಗೋಡ್ಖಿಂಡಿ, ಎಲ್ಲಿ ಕಪ್ಪಣ್ಣ, ಹಿಂದೆ ಮುಂದೆ ನೋಡಿ ಅದಕ್ಕೇನು ಬೇಕೋ ಅದೆಲ್ಲ ವ್ಯವಸ್ಥೆ ಮಾಡ್ತೀನಿ.
ಕೃತಿಕಾರ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆ ಕವನ ವಾಚಿಸಿ ವಿಷಾದಗಾಥೆಯ ಕುರಿತು ಮಾತನಾಡಿದರು.
ಅವನನ್ನು ಅವನನ್ನು ಕೇಳುತ್ತೇನೆ, ಎಲ್ಲವೂ ಎಲ್ಲವೂ ವಿಷ ಆಗಿದೆ. ಒಂದಷ್ಟು ಒಂದಷ್ಟು ಜೇನು ತಾರೋ ಮಾರಾಯ. ಅವನನ್ನು ಕೇಳುತ್ತೇನೆ, ಎಲ್ಲವೂ ವಿಷ ಆಗಿದೆ, ಒಂದಷ್ಟು ಜೇನು ತಾರೋ ಮಾರಾಯ. ಅವ ಹೇಳುತ್ತಾನೆ ಅವ ಹೇಳುತ್ತಾನೆ ಜೇನುಗಳೇ ಜೇನುಗಳೇ ಬೇಡಿಕೆ ಇಡುತ್ತಿವೆ. ಅವ ಹೇಳುತ್ತಾನೆ, ಜೇನುಗಳೇ ಬೇಡಿಕೆ ಇಡುತ್ತಿವೆ, ವಿಷ ಬೆರತ ಹೂವುಗಳ ಅರಳಿಸದಿರೆಂದು. ಅವ ಹೇಳುತ್ತಾನೆ, ಜೇನುಗಳೇ ಬೇಡಿಕೆ ಇಡುತ್ತಿವೆ, ವಿಷ ಬೆರತ ಹೂವುಗಳ ಅರಳಿಸದಿರೆಂದು.
ಚಂದ ಕನಸು ನರಕದ ಬೆಂಕಿಯಲ್ಲಿ ಬೇಯುತ್ತಾ, ಚಂದ ಕನಸು ನರಕದ ಬೆಂಕಿಯಲ್ಲಿ ಬೇಯುತ್ತಾ ಬೇಯುತ್ತ ಬೇಯುತ್ತಾ ಸ್ವರ್ಗದ ಸಿಹಿ ಸುಖವ ಬಯಸುವುದು ಚಂದ ಕನಸು. ಚಂದ ಕನಸು ನರಕದ ಬೆಂಕಿಯಲ್ಲಿ ಬೇಯುತ್ತ ಬೇಯುತ್ತ ಬೇಯುತ್ತಾ ಸ್ವರ್ಗದ ಸಿಹಿ ಸುಖವ ಬಯಸುವುದು ಚಂದ ಕನಸು. ಕಗ್ಗವಿಯ ಒಳಗೆ ಕಗ್ಗವಿಯ ಒಳಗೆ ತಡವರಿಸಿ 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 ನಡೆಯುತ್ತಾ, ಕಗ್ಗವಿಯ ಒಳಗೆ ತಡವರಿಸಿ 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 ನಡೆಯುತ್ತಾ ಬೆಳ್ಳಿ ಬೆಳಕ ಹರಸಿ, ಕಗ್ಗವಿಯ ಒಳಗೆ ತಡವರಿಸಿ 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 ನಡೆಯುತ್ತ ನಡೆಯುತ್ತ ನಡೆಯುತ್ತಾ ಬೆಳ್ಳಿ ಬೆಳಕ ಹರಸಿ ಹೆಜ್ಜೆ ಹಾಕುವುದು ಚಂದ ಕನಸು, ಚಂದ ಕನಸು. ಕಣ್ಣು ಮುಚ್ಚಿದೆ, ಹ್ಮ್ ಕಣ್ಣು ಮುಚ್ಚಿದೆ, ಅವ ಬಂದೇ ಬಿಟ್ಟ. ಕಣ್ಣು ಮುಚ್ಚಿದೆ, ಅವ ಬಂದೇ ಬಿಟ್ಟ. ನಿನಗೆ ವರವೇನು ಬೇಕು ಎಂದ. ಕಣ್ಣು ಮುಚ್ಚಿದೆ, ಅವ ಬಂದೇ ಬಿಟ್ಟ, ನಿನಗೆ ವರವೇನು ಬೇಕು ಎಂದ. ಸ್ವಲ್ಪ ಹೊತ್ತು ದೇವರ ವೇಷ ಕಳಚು, ಸ್ವಲ್ಪ ಹೊತ್ತು ದೇವರ ವೇಷ ಕಳಚು. ಕಣ್ಣು ಮುಚ್ಚಿದೆ, ಅವ ಬಂದೇ ಬಿಟ್ಟ, ನಿನಗೇನು ವರ ಬೇಕು ಎಂದ. ಸ್ವಲ್ಪ ಹೊತ್ತು ದೇವರ ವೇಷ ಕಳಚು. ಬದುಕಿದ್ದಲ್ಲಿ ಬದುಕಿದ್ದಲ್ಲಿ ಕೊಡುವಿಯಂತೆ ತುಸು ಉಸಿರಾಡು ಎಂದೆ. ಬದುಕಿದ್ದಲ್ಲಿ ಕೊಡುವಿಯಂತೆ ತುಸು ಉಸಿರಾಡು ಎಂದೆ. ಈ ಗೋಡೆಗಳು ಬಿದ್ದು ನಾಶ ಆಗಲಿ, ಈ ಗೋಡೆಗಳು ಬಿದ್ದು ನಾಶವಾಗಲಿ, ಈಗಲೇ ಈಗಲೇ ಈ ಗೋಡೆಗಳು ಬಿದ್ದು ನಾಶವಾಗಲಿ. ಬಂಧನ ಕಳಚಿ ನಾನು ಬಯಲಾಗುತ್ತೇನೆ. ಈ ಗೋಡೆಗಳು ಬಿದ್ದು ನಾಶವಾಗಲಿ ಈಗಲೇ, ಬಂಧನ ಕಳಚಿ ನಾನು ಬಯಲಾಗುತ್ತೇನೆ, ನಾನು ಬಯಲಾಗುತ್ತೇನೆ, ನಾನು ಬಯಲಾಗುತ್ತೇನೆ. ಆ ಬಯಲಲ್ಲಿ, ಆ ಬಯಲಲ್ಲಿ ಸುಮವರಳಿ ಸುಗಂಧ ಸೂಸಲಿ. ನಾನು ಬಯಲಾಗುತ್ತೇನೆ, ಬಂಧನ ಕಳಚಿ ನಾನು ಬಯಲಾಗುತ್ತೇನೆ. ಆ ಬಯಲಲ್ಲಿ, ಆ ಬಯಲಲ್ಲಿ ಸುಗಂಧ ಸೂಸಲಿ, ಸುಗಂಧ ಸೂಸಲಿ ಆ ಬಯಲಲ್ಲಿ, ಹಾ ಆ ಬಯಲಲ್ಲಿ ಸುಗಂಧ ಸೂಸಲಿ. ಬಯಲ ಬನದಲ್ಲಿ ಹಾರಾಡುವ, ಆ ಬಯಲ ಬನದಲ್ಲಿ ಹಾರಾಡುವ ಹಾರಾಡುವ ಚಿಟ್ಟೆಯಾಗುತ್ತೇನೆ ನಾನು. ಈ ಗೋಡೆಗಳು ಬಿದ್ದು ನಾಶವಾಗಲಿ ಈಗಲೇ, ಆ ಬಯಲಲ್ಲಿ ಹಾರಾಡುವ ಚಿಟ್ಟೆಯಾಗುತ್ತೇನೆ ನಾನು.
ಕಲಾವಿದ ಮಧು ಆರ್ಯ ವಿಶೇಷ ರೀತಿಯಲ್ಲಿ ಕೃತಿ ಲೋಕಾರ್ಪಣೆಗೆ ಸಜ್ಜುಗೊಳಿಸಿದ್ದರು. ರಂಗ ನಿರ್ದೇಶಕಿ ಕವಿಯತ್ರಿ ಶ್ರೀಮತಿ ನಿರ್ಮಲಾ ನಾದನ್ ಸ್ವಾಗತಿಸಿದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ sudhindra kumar ಕಾರ್ಯಕ್ರಮ ನಿರೂಪಿಸಿದರು. ಭಾರತಿ ರಮೇಶ್ ವಂದಿಸಿದರು. ಡಾಕ್ಟರ್ ಟಿ ಎಸ್ ವಿವೇಕಾನಂದ, ಕಗ್ಗರೆ ಮಂಜುನಾಥ್ ಕವನ ವಾಚಿಸಿದರು. ಮೂಡಲಪಾಯ ಯಕ್ಷಗಾನ ಭಾಗವಂತಿಕೆಯನ್ನು ಭಾಗವತ ಅರಳುಕುಪ್ಪೆ ಪುಟ್ಟಸ್ವಾಮಿ ತಂಡ ಆರಂಭದಲ್ಲಿ ನಡೆಸಿದರು. ಬೈರಮಂಗಲ ರಾಮೇಗೌಡ, ಬೆಂಗಳೂರು ನಗರ ಜಿಲ್ಲಾ ಕಸಾಪ ಅಧ್ಯಕ್ಷ ಎಂ ಪ್ರಕಾಶ್ ಮೂರ್ತಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ಡಿ ಎಸ್ ವೀರಯ್ಯ, ನಟ ಗುಂಡಣ್ಣ, ನಿರ್ದೇಶಕ ಬಿ ಸುರೇಶ್, ಕರಿಗೌಡ ಬೀಚನಹಳ್ಳಿ ಸೇರಿದಂತೆ ಹಲವರಿಗೆ ಡಾಕ್ಟರ್ ವಿಜಯ ಗೌರವ ಕೃತಿ ನೀಡಿದರು. ಸಂಸ್ಕಾರ ಸಂಸ್ಕೃತಿ ಅತ್ಯಂತ ಮುಖ್ಯವಾಗಿದ್ದು ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಪಾಲಿಸಬೇಕಾದ್ದು ಮುಖ್ಯ ಎಂದು ಬೆಂಗಳೂರು ಉತ್ತರ ಸಂಸದ ಮಾಜಿ ಮುಖ್ಯಮಂತ್ರಿ ಡಿ ವಿ ಸದಾನಂದಗೌಡ ಅಭಿಪ್ರಾಯಪಟ್ಟರು. ಕೆಂಗೇರಿ ಉಪನಗರದ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ವಿವೇಕ ಜಾಗೃತಿ ಆಯೋಜಿಸಿದ್ದ ಸ್ವಾಮಿ ವಿವೇಕಾನಂದರ ನೂರ ಅರವತ್ತನೇ ಜಯಂತಿ ಹಾಗೂ ಅಯೋಧ್ಯೆಯ ಶ್ರೀರಾಮ ಮಂದಿರದ ವಿಶೇಷ ಸಂದರ್ಭದಲ್ಲಿ ಆಯೋಜಿಸಲಾಗಿದ್ದ ಗೀತಾನುಸಂಧಾನ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು.
ಜಾಗೃತಿ ಇದರ ವತಿಯಿಂದ ನಡೀತಾ ಇರುವಂತಹ ನೂರ ಅರವತ್ತನೇ ಸ್ವಾಮಿ ವಿವೇಕಾನಂದ ಜಯಂತಿಯ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರೇ, ಸೇರಿದಂತ ನನ್ನೆಲ್ಲ ಶ್ರದ್ಧೆಯ ತಾಯಂದಿರೇ, ಆತ್ಮೀಯ ಅಣ್ಣ ತಮ್ಮಂದಿರೇ, ನಾಗರಾಜರೇ, ಉಪೇಂದ್ರ ಕುಮಾರ್ರೇ, ವಿಶೇಷವಾಗಿ ಪುತ್ತೂರಿಂದ ಬಂದಂತ ನನ್ನ ಎಲ್ಲ ಮಿತ್ರರು, ಪ್ರಾಯಶಃ ಇದು ಮಾತಾಡುವಂತ ಕಾಲ ಅಲ್ಲ. ಇವತ್ತು ಈಗಾಗಲೇ ನೀವು ಕೇಳ್ತಾ ಇದ್ದಂತ ಹಾಡು, ಆ ರಾಮನಾಮನ ರಾಮನಾಮವನ್ನ ಜಪಿಸುವಂತ ಒಂದು ಕಾರ್ಯ ಜೊತೆಯಲ್ಲಿ ವಿವೇಕಾನಂದರು ಆ ರಾಮನಾಮದ ಜಪದ ಆ ಮಹತ್ವವನ್ನು ಜಗತ್ತಿಗೆ ತಿಳಿಸಿದಂತ ಸಂಗತಿಗಳು ಇದೆಲ್ಲವೂ ಕೂಡ ನಮಗೆ ತಿಳಿದಿರುವಂಥದ್ದು. ಪ್ರಾಯಶಃ ಹೇಳಿ ಕೇಳಿ ನಾವು ರಾಜಕಾರಣಿಗಳು. ಇವತ್ತು ಈ ದೇಶದಲ್ಲಿ ಆದರ್ಶಕ್ಕೆ ಏನು ಕೊರತೆ ಇಲ್ಲ. ಸಾವಿರಾರು ವರ್ಷದ ಹಿಂದೆ ಜಗತ್ತಿಗೆ ಅದ್ಭುತ ಆದರ್ಶಗಳನ್ನು ಕೊಟ್ಟಂತ ಒಂದು ರಾಷ್ಟ್ರ ಅದು ನಮ್ಮ ಭಾರತ ದೇಶ ಅಂತ ಹೇಳುವಂಥದ್ದು ನಾವೆಲ್ಲ ಕಂಡುಕೊಂಡಿರುವಂತಹ ಸತ್ಯ. ಜಗತ್ತಿಗೆ ಎಲ್ಲವನ್ನು ಕೊಡಲ್ಪಟ್ಟಂತ ಒಂದು ರಾಷ್ಟ್ರ. ನಿಜ, ಒಂದು ರೀತಿಯಲ್ಲಿ ನಮ್ಮ ಮೇಲೆ ನಿರಂತರವಾಗಿ ನಡೆದಂತ ಪ್ರಹಾರಗಳು, ಒಂದು ರೀತಿ ಗುಲಾಮಗಿರಿಗೆ ಹೋಗುವಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಿದಂತ ಆ ಬೇರೆ ಬೇರೆ ಹಂತದಲ್ಲಿ ನಡೆದಂತ ವಿದ್ಯಮಾನಗಳು, ಇದೆಲ್ಲವೂ ಕೂಡ ಭಾರತ ದೇಶ ಅತ್ಯಂತ ಯಶಸ್ವಿ ರಾಷ್ಟ್ರ ಅಂತ ಏನು ಅನ್ನಿಸ್ಕೊಂಟೋ ಅದಕ್ಕೆಲ್ಲ ಒಂದು ರೀತಿಯ ಸಣ್ಣ ಹಿನ್ನಡೆ ಆದನ್ನು ಕಂಡಿದ್ದೀವಿ.
ನಾವು ಈಗ ಆಚರಣೆ ಮಾಡ್ತಾ ಇರುವಂತ ಈ ಒಂದು ಕಾರ್ಯಕ್ರಮ ವಿವೇಕಾನಂದರ ಈ ಜಾಗೃತ ಸಮಾಜದ ಪರಿಕಲ್ಪನೆಯನ್ನ ಮತ್ತೆ ತಗೊಂಡೋಗ್ಬೇಕು ಮುಂದೆ ಅಂತ ಹೇಳುವಂಥದ್ದರ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ತಾ ಇರುವಂತದ್ದು ನಾವು ಕಂಡಿದ್ದೇವೆ. ನಮ್ಮ ಉಪೇಂದ್ರ ಕುಮಾರ್ರು ಇದರ ಬಗ್ಗೆ ಎಷ್ಟು ಆಸಕ್ತಿ ವಹಿಸಿದ್ದಾರೆ ಅಂತ ಹೇಳಿದ್ರೆ, ಪ್ರಾಯಶಃ ನಾನು ಇದು ಮೂರನೇ ಬಾರಿ ಬರ್ತಾ ಇರೋದಲ್ವಾ, ನಾಲ್ಕನೇ ಬಾರಿ ಬರ್ತಾ ಇರುವಂತದ್ದು ಈ ಕಾರ್ಯಕ್ರಮಕ್ಕೆ. ಎಲ್ಲ ಒಂದು ವಿವೇಕಾನಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಅಂತ ಹೇಳಿದ್ರೆ ಅದೊಂದು ನಮಗೆ ಆತ್ಮಸ್ಥೈರ್ಯ ತುಂಬುತ್ತದೆ, ನಮಗೆ ಒಂದು ಶಕ್ತಿ ಕೊಡ್ತದೆ, ಸಮಾಜದಲ್ಲಿ ಕೆಲಸ ಮಾಡುವಂತವರಿಗೆ ಒಂದು ಪ್ರೇರಣೆಯನ್ನು ಕೊಡ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಆದರ್ಶಗಳಿಗೆ ಏನು ಕೊರತೆ ಇಲ್ಲ. ಭಾರತ ದೇಶದ ಆದರ್ಶ, ಹಿಂದೂ ರಾಷ್ಟ್ರದ ಆದರ್ಶ, ಅದನ್ನು ನಾವೆಲ್ಲ ಕಂಡಿದ್ದೇವೆ, ಕೇಳಿದ್ದೇವೆ. ವಿವೇಕಾನಂದರು ಜಗತ್ತಿನಾದ್ಯಂತ ಅದನ್ನು ತೋರಿಸಿಕೊಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಈ ದೇಶದ ಮಣ್ಣಿನ ಕಣಕಣದಲ್ಲಿ ಕೂಡ ನಮ್ಮ ಸಂಸ್ಕೃತಿ ಸಂಸ್ಕಾರಗಳು ಅದು ಜಗತ್ತಿಗೆ ವಸುದೈವ ಕುಟುಂಬಕಂ ಅಂತ ಹೇಳುವಂತಹ ಸಂದೇಶವನ್ನು ಕೊಟ್ಟದ್ದನ್ನು ನಾವು ಕಂಡಿದ್ದೇವೆ. ಅದಕ್ಕಾಗಿಯೇ ವಿವೇಕಾನಂದರು ಆ ಇಡೀ ಅಷ್ಟು ದೊಡ್ಡ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿ ಮಾತಾಡುವಂತಹ ಸಂದರ್ಭದಲ್ಲಿ ಸಹೋದರ ಸಹೋದರಿಯರೇ ಅಂತ ಹೇಳುವಂತಹ ಭಾವೈಕ್ಯದ ಆ ಸಂದೇಶವನ್ನು ಕೊಟ್ಟದ್ದನ್ನು ನಾವು ಕಂಡಿದ್ದೇವೆ.
ಶ್ರೀಕೃಷ್ಣ ಉಪಾಧ್ಯಾಯ ತಂಡ ಗೀತಾನುಸಂಧಾನ ಕಾರ್ಯಕ್ರಮ ನಡೆಸಿಕೊಟ್ಟಿತು. ಕಾರ್ಯಕ್ರಮದಲ್ಲಿ ಮುಖಂಡರಾದ C M Maregowda, K R Sudhir, Mirle Varadaraju, Ra Anjanappa, Nagaraj, J Ramesh ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಪ್ರಥಮ ಕರಸೇವೆಯಲ್ಲಿ ಪಾಲ್ಗೊಂಡಿದ್ದ ಕೆಂಗೇರಿಯ ಪಾಂಡು ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ವಿವೇಕ ಜಾಗೃತಿ ಅಧ್ಯಕ್ಷ ನಾಗರಾಜ್, ಸಂಸ್ಥಾಪಕ ಕಾರ್ಯದರ್ಶಿ ಉಪೇಂದ್ರ ಉಪಸ್ಥಿತರಿದ್ದರು.